ನಮಸ್ಕಾರ ರೀ ಸರ್. ಸರ್, ನಮ್ಮ ಕಬಾಬ್ ಹೋಟೆಲ್ 5 ವರ್ಷದಿಂದ ಐತ್ರಿ ಸರ್. ಅಲ್ಲಿ ಚರ್ಚ್ ಐತಿ, ಚರ್ಚ್ ಕಾಂಪೌಂಡ್ ಮುಂದೆ ನಮ್ಮ ಅಂಗಡಿ ಐತಿ, ಚಿಕನ್ ಕಬಾಬ್ ಅಂಗಡಿ, ಚೆನ್ನಮ್ಮ ಸರ್ಕಲ್ ಕಡೆ ಐತಿ. ಚಲೋ ಐತ್ರಿ ಸರ್. ಮಾಡ ಹೋಟೆಲ್ ಹೆಸರು ಅಲ್ತಾಫ್ ಹೋಟೆಲ್ ಪಾರ್ಸಲ್ ಪಾಯಿಂಟ್ ಅಂತ ಐತಿ, ಚಿಕನ್ ಕಬಾಬ್ ಪಾರ್ಸಲ್ ಪಾಯಿಂಟ್.
ಹೋಟೆಲ್ ನಿಮ್ಮ ಹೆಸರು?
ನಾ ಸಂಜೆಗೆ 5 ಗಂಟೆಗೆ ಬರ್ತೀನಿ ಸರ್. 5 ಗಂಟೆಲಿಂದ 10:30 ಆಗ್ತೈತೆ ಸರ್. ಅರ್ಧ ತಾಸು ಹೆಚ್ಚಿಗೆ ಕಡಿಮೆ ಆಗ್ತೈತೆ ಸರ್. ಭಾಳ ದೂರಲಿಂದ ಬರ್ತೈತೆ ಸರ್ ಮಂದಿ, ಕಬಾಬ್ ಚಲೋ ಐತಿ ಅಂತ. ನಾ ಚಲೋ ಮಾಡ್ಕೊಡ್ತೀನಿ ಸರ್, ಚಲೋ ಮಾತಾಡ್ತೀನಿ, ಚಲೋ ಕೊಡ್ತೀನಿ ಸರ್. ಭಾಳ ಚಲೋ ರೆಸ್ಪಾನ್ಸಿಬಲ್ ಐತ್ರಿ sir. Only kebab, kebab leg clean ಮಾಡ್ಕೊಂಡು ಕ್ಲೀನ್ ಚಾಪ್ ಕೊಡ್ತೀನಿ. ಭಾಳ ಮಂದಿ ರೆಸ್ಪಾನ್ಸಿಬಲ್ ಕೊಡ್ತೀನಿ ಸರ್. ಹಾಂ, ಈಗ ಮ್ಯಾರಿನೇಟ್ ಐತಿ ಸರ್. ಇದು ಸ್ವಲ್ಪ ಹಾಫ್ ಬಾಯ್ಲ್ ಮಾಡಿ ರೆಡಿ ಇರ್ತೀನಿ ಸರ್. ಯಾರು ಬಂದಿದ್ದು ಸ್ವಲ್ಪ ಬಿಸಿ ಮಾಡಪ್ಪ, ಸ್ವಲ್ಪ ರೋಸ್ಟ್ ಮಾಡ್ಕೊಡು ಅಂತ ಸ್ವಲ್ಪ ಚಲೋ ರೋಸ್ಟ್ ಮಾಡ್ಕೊಂಡು ಉಳ್ಳಾಗಡ್ಡಿ, ಲಿಂಬು ಹಣ್ಣು ಹಾಕಿ ಪಾರ್ಸಲ್ ಸಿಸ್ಟಮ್ ಕ್ಲೀನ್ ಮಾಡ್ಕೊಂಡು ಕೊಡ್ತೀನಿ. ಭಾಳ ಮಂದಿ ದೂರಲಿಂದ ಬರ್ತಾರೆ ಸರ್, ಭಾಳ ದೂರಲಿಂದ ಬರ್ತಾರೆ.
ಎಷ್ಟು ಪ್ಲೇಟ್?
ಇದು 100 ಗ್ರಾಮ್ಗೆ 60 ರೂಪಾಯಿ ಸರ್. ಪಾವು ಕಿಲೋಗೆ 150 ರೂಪಾಯಿ. ಅರ್ಧ ಕೆಜಿಗೆ 300 ಆಗ್ತೈತೆ ರೀ. ಸ್ವಲ್ಪ ಮಂದಿ 300 ಕೊಡ್ತಾರೆ, ಚಲೋ ಐತಿಯಪ್ಪ ಅಂತ. ಸ್ವಲ್ಪ ಮಂದಿ ಅರ್ಧ ಕೆಜಿ ತೊಗೊಂಡಿದ್ದು ಕಡಿಮೆ ಮಾಡಬೇಕಪ್ಪ ಅಂತ 250 ಕೊಡ್ತಾರೆ ಸರ್. 250 ನಾ ತೊಗೊಂತೇನೆ ಸರ್. ನಮಗೆ ನಡ್ತೈತೆ ಸರ್, ನೋ ಪ್ರಾಬ್ಲಮ್. ರೆಸ್ಪಾನ್ಸಿಬಲ್ ಚಲೋ ಐತ್ರಿ ಸರ್. ಹಾಂ.
ನಾವು ಆಟೋದವ್ರು, ನಾವು ಹೆಗ್ಗೆರೆಯಾಗ ಇರ್ತೀವಿ ರೀ, ನಾಗಪ್ಪ ಅಂತೇಳಿ. ಹೆಗ್ಗೆರೆಯಾಗ ಇರ್ತೀವಿ. ಡೈಲಿ ಹೋಗೋ ಮುಂದೆ ಬರೋ ಮುಂದೆ ಮತ್ತೆ ನಾವು ಈಗ ಅಂಗಡಿ ಒಂದು ನೋಡಿದ್ದೇವ್ರಿ. ಅಂದ್ರೆ ಟೇಸ್ಟ್ ಚಲೋ ಮಾಡ್ತಾರ, ಯಾವುದು ಮಿಕ್ಸಿಂಗ್ ಪೌಡರ್ ಇಲ್ಲ, ಅಂಥವು ಇಂಥವು ಯಾವುದು ಇಲ್ಲ, ಕಲರ್ ಗಿಲರ್ ಅವು ಇಲ್ಲ ಅಂತೇಳಿ. ಇಲ್ಲಿ ಮಾತ್ರ ಸಸ್ತಾನು ಸಿಗ್ತೈತಿ, ಆದ್ರೆ ಟೇಸ್ಟ್ ಮಾತ್ರ ಇರ್ತೈತ್ರಿ.
ಎಷ್ಟು ವರ್ಷದಿಂದ ಆಯ್ತು?
ಇದು ನಾವು ಬರಾಕತ್ತ ಒಂದ್ 2 ವರ್ಷ ಆಗಿರ್ಬೇಕ್ರಿ. ಅಜ್ಮಾಸ ಬ್ಯಾರೆದಕ್ಕ ಇದಕ್ಕೆ ಭಾಳ ಫರಕ್ ಆತೈತ್ರಿ.
ಬೇರೆ ಕಡೆ?
ಅಂದ್ರೆ ಏನ ಐಟಮ್ ಚಲೋ ಇರ್ತೈತ್ರಿ. ನಾವು ಈ ಕಡೆ ಹಿಂಗ ಮನಿಗೆ ಹೋಗ್ಬೇಕಲ್ಲ ಹೆಗ್ಗೆರೆಗೆ, ಹಿಂಗ ಅದಕ್ಕಾಗಿ ನಾವು ಇಲ್ಲಿ ನೋಡಿದ್ವಿ ಅಂದ್ರೆ ಇಲ್ಲೇ ತೊಗೊಂಡಿಕಾರ ಹೋಗ್ತೀವಿ ಅಷ್ಟೇ.
ನನ್ನ ಹೆಸರು ನವೀನ್ ಅಂತ. ಇಲ್ಲೇ ಲೋಕಲ್ ಹುಬ್ಳಿ. ಇಲ್ಲೇ ನಾನು ಎಷ್ಟು ಸತಿ ಇಲ್ಲಿ ಕಬಾಬ್ ತೊಗೊಳಕ್ ಬರ್ತಿರ್ತೀನಿ. ಲೆಗ್ ಪೀಸ್, ಕಬಾಬ್, ರೋಸ್ಟ್ ಭಾಳ ಚೆನ್ನಾಗಿ ಮಾಡ್ತಾರೆ. ಒಂದು 2 ಮಂತ್ಸ್ ಆಯ್ತು ಬರೋಕ್ಕೆ. ಭಾಳ ಮಸಾಲ ಆಗಲಿ, ಆಮೇಲೆ ಶಾಪ್ ಕ್ಲೀನ್ಲಿನೆಸ್, ಸಿಸ್ಟಮ್ ಭಾಳ ಚೆನ್ನಾಗಿದೆ. ಎಷ್ಟೋ ಸಲ ಫ್ಯಾಮಿಲಿಯವರು ಬಂದು, ಎಷ್ಟೋ ಮಂದಿ ಬಂದು ತೊಗೊಂಡೋಗ್ತಿರ್ತಾರೆ. ಆ ಲೆಗ್ ಪೀಸ್ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ರೋಸ್ಟ್ ಆಗಿರ್ಬೋದು, ಭಾಳ ಚೆನ್ನಾಗಿ ಮಾಡ್ಕೊಡ್ತಾರೆ. ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ತಿನ್ನೋಂಥದ್ದು ಶಾಪ್ ಇದೆ. ಏನು ಪ್ರಾಬ್ಲಮ್ ಇಲ್ಲ, ಭಾಳ ಒಳ್ಳೆ ಟೇಸ್ಟ್ ಇದೆ. ಎಲ್ಲರೂ ಬಂದು ಬರ್ಬೋದು, ತಿಂದು ಹೋಗ್ಬೋದು. Okay, thank you.